ಇತ್ತೀಚೆಗೆ ಆಸ್ತಿ ವಿಚಾರಕ್ಕೆ ಮಗನ ಜೊತೆ ಕಿರಿಕ್ ಮಾಡಿಕೊಂಡಿದ್ದ ಕೋಟಿ ಒಡೆಯ ಕೆಜಿಎಫ್ ಬಾಬುಗೆ ಇವತ್ತು ಬೆಳ್ಳಂ ಬೆಳಗ್ಗೆ ಶಾಕ್ ಆಗಿತ್ತು. ಅಮಿತಾಬ್ ಬಚ್ಚನ್, ಅಮೀರ್ ಖಾನ್ ನಂತಹ ಸ್ಟಾರ್ ನಟರ ಬಳಿ ಖರೀದಿಸಿದ್ದ ಕಾರುಗಳನ್ನ ಸೀಸ್ ಮಾಡಲು ಅಧಿಕಾರಿಗಳು ಮುಂದಾಗಿದ್ರು. ಬಳಿಕ ಏನಾಯಿತು, ಬನ್ನಿ ನೋಡೋಣ.
ಐಷಾರಾಮಿ ಕಾರುಗಳ ಸರ್ದಾರನಿಗೆ ಆರ್ಟಿಒ ಶಾಕ್. ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟಿ ಕಾರುಳಿಸಿಕೊಂಡ ಬಾಬು. ಈ ಕಾರು ಅಮಿತಾಬ್ ಬಚ್ಚನ್ ಬಳಸ್ತಿದ್ರು. ಇನ್ನಿದು ಅಮೀರ್ ಖಾನ್ ಬಳಸ್ತಿದ್ದ ರೋಲ್ಸ್ ರಾಯ್ಸ್ ಕಾರು. ಸೆಲೆಬ್ರಿಟಿಗಳ ಕಾರ್ಗಳನ್ನ ಖರೀದಿಸಿ ಫೇಮಸ್ ಆಗಿದ್ದ ಕೋಟಿ ಒಡೆಯ ಕೆಜಿಎಫ್ ಬಾಬುಗೆ ಇವತ್ತು ಬೆಳಗ್ಗೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಶಾಕ್ ನೀಡಿದ್ರು. ಮಹಾರಾಷ್ಟ್ರ ನೋಂದಣಿಯ ಎರಡು ಕಾರ್ಗಳಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಎಂಟ್ರಿ ಕೊಟ್ಟಿದ್ದ ಸಾರಿಗೆ ಅಧಿಕಾರಿ ಶೋಭಾ ಅಂಡ್ ಟೀಮ್ ಬಾಬು ಮನೆಯಲ್ಲಿದ್ದ ರೋಲ್ಸ್ ರಾಯ್ಸ್ ಕಾರ್ಗಳನ್ನ ಸೀಸ್ ಮಾಡೋಕೆ ಸಜ್ಜಾಗಿದ್ರು. ಆದ್ರೆ ನನಗೆ ಇಲ್ಲೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ವಿಚಾರ ಗೊತ್ತಿರಲಿಲ್ಲ ಅಂತ ಕೊನೆಗೂ ಟ್ಯಾಕ್ಸ್ ಕಟ್ಟಿ ಕಾರ್ಗಳನ್ನ ಉಳಿಸಿಕೊಂಡಿದ್ದಾರೆ.
ಲೈಫ್ ಟೈಮ್ ಟ್ಯಾಕ್ಸ್ ಮಹಾರಾಷ್ಟ್ರದಲ್ಲಿ ಕಟ್ಟಿದ್ದೀವಿ, ಆದರೆ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ಬರುತ್ತಂತ ನನಗೆ ಗೊತ್ತಿರಲಿಲ್ಲ. ಏನು ಬಾಕಿ ಇದೆ ಆನ್ the spot 19 lakh ಚಿಲ್ಲರೆ ಒಂದು, 18 ಲಕ್ಷ ಚಿಲ್ಲರೆ ಒಂದು, ಎರಡು DD ಎರಡು ಗಾಡಿದು ಟ್ಯಾಕ್ಸ್ ಕಟ್ಟಿ ಅವ್ರಿಗೆ ಗೌರವ ಕೊಟ್ಟು ನಾನು ಕಳಿಸಿದ್ದೀನಿ. ನನ್ನ
2019ರಲ್ಲಿ ಬಚ್ಚನ್ ಬಳಿಯ ರೋಲ್ಸ್ ರಾಯ್ಸ್ ಕಾರನ್ನ 10 ಕೋಟಿ ರೂಪಾಯಿ ಕೊಟ್ಟು ಕೆಜಿಎಫ್ ಬಾಬು ಖರೀದಿಸಿದ್ರು. ಇದಕ್ಕೆ ಮಹಾರಾಷ್ಟ್ರದಲ್ಲಿ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿದ್ರು. ಅಮೀರ್ ಖಾನ್ ಬಳಿ ಖರೀದಿಸಿದ್ದ ಕಾರಿಗೂ ಹೀಗೆ ಟ್ಯಾಕ್ಸ್ ಕಟ್ಟಿದ್ರು. ಆದ್ರೆ ರಾಜ್ಯದಲ್ಲೂ ಟ್ಯಾಕ್ಸ್ ಕಟ್ಟಬೇಕೆಂದು ಅಧಿಕಾರಿಗಳು ಮನವರಿಕೆ ಮಾಡಿಕೊಟ್ರು. ಕೊನೆಗೆ ಎರಡೂ ಕಾರ್ಗಳಿಗೂ 38,36,434 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿ ಕಾರ್ಗಳನ್ನ ಕೆಜಿಎಫ್ ಬಾಬು ಉಳಿಸಿಕೊಂಡಿದ್ದಾರೆ. ಶಾಂತಮೂರ್ತಿ, TV9, Bengaluru.